Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತಿನ ಒಂದು ರುಟೀನಲ್ಲಿ, ನನ್ನ ಒಂದು ಡೈಲಿ ರುಟೀನಲ್ಲಿ ಯಾವ್ದು ಏನು ಸ್ಪೆಷಲ್ ಇದೆ ಅಥವಾ ನಾನು ಏನು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀನಿ, ನಾನು ಯಾವ ಅಡುಗೆ ಮಾಡ್ತಾ ಇದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನಿವತ್ತು ಅಡುಗೆ ಬಂದು ಚಪಾತಿ ಮಾಡಿ ಕ್ಯಾಪ್ಸಿಕಮ್ದು ಚಟ್ನಿ ಮಾಡ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಚಟ್ನಿ ಮಾಡ್ತಾ ಇದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನಾನಿಲ್ಲಿ ಚಟ್ನಿಗೋಸ್ಕರ ಸ್ವಲ್ಪ ಕಡಲೆ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಹುರಿದಿರೋಂಥ ಶೇಂಗಾ ಬೀಜ ಮತ್ತು ಹಸಿರುಗಾಯಿನ ನಾನು ಮಿಕ್ಸ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಟೊಮೊಟೊನು ನಾನು ಸುಟ್ಟು ಇಲ್ಲ ಮತ್ತು ನಾನು ಅದನ್ನು ಮಿಕ್ಸಿಗೆ ಹಾಕೋದು ಇಲ್ಲ. ಅದನ್ನು ನಾನು ಕ್ಯಾಪ್ಸಿಕಮ್ ಜೊತೆ ನಾನು ಹಾಕ್ತೀನಿ ಅದನ್ನು ಟೊಮೊಟೊ. ಇದಕ್ಕೆ ಸ್ವಲ್ಪ ಕಾಯಿ ಎಷ್ಟು ಬೇಕೋ ಅಷ್ಟು, ಕ್ವಾಂಟಿಟಿ ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ನೋಡ್ಕೊಂಡು ನೀವು ಜಾಸ್ತಿ ಕಾಯಿ ತಿನ್ನೋರು ತಿನ್ಬೋದು, ನನಗೆ ಸ್ವಲ್ಪನೇ ಸಾಕು, ಸ್ವಲ್ಪ ಹಾಕ್ತಾಯಿದ್ದೀನಿ. ಕೆಲವೊಂದು ಟೈಮಲ್ಲಿ ಕಾಯಿ ಹಾಕದೇ ಇದ್ದರೂ ಕೂಡ ಚೆನ್ನಾಗಿರುತ್ತೆ, ಬಟ್ ಅದು ಸ್ವಲ್ಪ ಕಾಯಿ ಇರಲಿ ಅಂತ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಗ್ರೈಂಡರ್ ಮಾಡಿ ಎತ್ತಿಟ್ಕೊತೀನಿ. ನನಗೆ ತುಂಬ ಹೊಟ್ಟೆ ಹಸಿವಾಗಿತ್ತು, ತುಂಬ ಲೇಟ್ ಅಲ್ವಾ ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಕಾಫಿಗಿಟ್ಟು ಸ್ವಲ್ಪ ಕಾಫಿ ಕುಡಿಯೋಣ ಅಂತ.
ಫ್ರೆಂಡ್ಸ್, ಇವತ್ತು ಏನು ಕೆಲಸ ಆಯಿತು ಗೊತ್ತಾ? ಇವತ್ತು ಕೂಡ ಮೂರನೇ ದಿನ, ಇವತ್ತು ಬಟ್ಟೆ ತೊಳೆದೆ. ಇವತ್ತು ಸ್ವಲ್ಪ ಇದ್ವು, ಯಾಕಂದರೆ ತಂತಿ ದೊಡ್ಡದಿಲ್ಲ, ಹಂಗಾಗ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಸ್ವಲ್ಪನೇ ಒಗ್ದು ಒಗ್ದು ಒಣಗಾಕ್ಬೇಕು. ಆ ಕಡೆ ಎಲ್ಲ ಗಿಡ ಗೆಂಟೆ ಬೆಳೆದಿದೆ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪನೇ ಒಗಿತಾ ಇರೋದ್ರಿಂದ ಇವತ್ತು 3 ದಿನ ಆಗಿದೆ. ಬಟ್ಟೆ ತೊಳೆದು ಪಾತ್ರೆ ತೊಳೆದು ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ನಾನು ಇನ್ನೂ ಅಡುಗೆ ಮಾಡಿಲ್ಲ. ಇಷ್ಟೆಲ್ಲ ಕೆಲಸ ಆಯಿತು, ಬಟ್ಟೆ ತೊಳೆದು ಪಾತ್ರೆ ತೊಳೆದು ನೆಲ ಕಾರಣಿ ಇವೆಲ್ಲ ಬೇರೆ ಸ್ನಾನ ಎಲ್ಲ ಆಯಿತು. ಇವಾಗ ನಾನು ಅಕ್ಕಿ ಇಟ್ಟಿದ್ದೀನಿ, ಇದು ಅನ್ನ ಕ್ಯಾಪ್ಸಿಕಮ್ ಚಟ್ನಿ ಮಾಡೋದಕ್ಕೆಲ್ಲ ಜೋಡಿಸ್ತಾ ಇದ್ದೀನಿ. ಈಗ ಸುಮಾರು 10:45 ಮೇಲೆ ಆಗಿದೆ, 11 ಗಂಟೆ ಹತ್ತತ್ರ. ನಾನು ಇವಾಗ ಹೊಟ್ಟೆ ತುಂಬ ಹಸಿವಾಗಿರೋದಕ್ಕೆ ಸ್ವಲ್ಪ ಕಾಫಿ ಕುಡಿತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಕಾಫಿ ಕುಡಿಯೋಣ. ಕಾಫಿ ಕುಡಿತಾ ಇದ್ದೀನಿ. ನನ್ನ ಮಗಳಿಗೂ ಸ್ವಲ್ಪ ಶೇರ್ ಮಾಡಿದ್ದೀನಿ. ಕುಡಿ, ಲೇಟ್ ಆಗುತ್ತೆ, ಚಪಾತಿ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂದರೆ ಇಲ್ಲದ ಅವತಾರ ಆಡ್ತಾ ಇದ್ದಾಳೆ ನನ್ನ ಮಗಳು.
ನಂಗೆ ಹೊಟ್ಟೆ ಹಿಂಡುತ್ತೆ ಕಾಫಿ ಕುಡಿದ್ರೆ.
ಏನಾಗುತ್ತೆ?
ಹೊಟ್ಟೆ ಹಿಂಡುತ್ತೆ ಕಾಫಿ ಕುಡಿದ್ರೆ, ಟೀ ಕುಡಿದ್ರೆ ಜಾಸ್ತಿ.
ಸ್ವಲ್ಪ ಕುಡಿ,
ದಿನದ ಒನ್ ಟೈಮ್ ಸಾಕು. ಅದಕ್ಕೆ ಬೇಡ ಅಂದಿದ್ದು. ಯಾವ ಥರ ಇವ ಥರ ಅಂದರೆ ಬೇಡ.
ಅಡುಗೆಗೆ ಲೇಟ್ ಆಗುತ್ತೆ, ಅಷ್ಟು ಕುಡಿ, ಇರಲಿ.
ಹೊಟ್ಟೆನೂ ಹಸ್ವಾಗಿಲ್ಲ.
ಏನಾಗುತ್ತೆ
ಏ ಕತೆ, ಹೊಟ್ಟೆ ಹಿಂಡುತ್ತಮ್ಮ.
ಏನಾಗುತ್ತೆ ಕುಡಿ, ಕುಡ್ದು ಹೊಟ್ಟೆ ಹಿಂಡೋದು.
ಇದು ಕೂಡ ಹೊಟ್ಟೆ ಹಿಂಡುತ್ತೆ ನನಗೆ, ಒಂಥರ ಒಂಥರ ಆಗುತ್ತೆ ಅಂತೇವ್ರಂಗೆ. ಅದಕ್ಕೆ ಆತು ಊಟನೇ ಆಗ್ಬಿಡುತ್ತೆ, ಊಟ ಮಾಡ್ಬಿಡ್ತೀನಿ
ಲೇಟು, ನಾ ಚಪಾತಿ ಆಗೋದು, ಅನ್ನ ಆಗೋದು, ಕ್ಯಾಪ್ಸಿಕಮ್ ಪಲ್ಯ, ಚಟ್ನಿ, ಮಿಕ್ಸಿ, ಇದು ಲೇಟು.
ಆತು.
ಇಲ್ಲಿ ಕರೆಂಟ್ ಹೋಗೋದು ಬರೋದು ಬೇರೆ ಮಾಡುತ್ತೆ.
ಹೊಟ್ಟೆ ಹಿಂಡಾಕ್ಬಿಡುತ್ತೆ, ಬೇಡ.
ಎಷ್ಟು ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ಇಷ್ಟಕ್ಕೆ ಹೊಟ್ಟೆ ಹಿಂಡುತ್ತೆ. ಏನು ನಾಟಕ ಆಡ್ತಾರೆ ಮತ್ತೆ ಅನ್ಬೇಕಾ ಬೇಡ ಅತ್ತಿಗೆ, ನಾಟಕ ಆಡ್ತಾರೆ. ಮತ್ತೀಗ ನಾನು ಕೊಟ್ಟಿರೋದು ಎಷ್ಟು ಸಣ್ಣ ಲೋಟ, ನಾನು ನೋಡಿ ಫ್ರೆಂಡ್ಸ್ ಎಷ್ಟು ದೊಡ್ಡ ಲೋಟ ತಗೊಂಡಿದ್ದೀನಿ, ಅವಳಿಗೆ ಕೊಟ್ಟಿರೋದು ಇಷ್ಟು ಇಷ್ಟು ಕುಡಿಯೋಕೆ ನಾಟಕ ಆಡ್ತಾಳೆ ನನ್ನ ಮಗಳು.
ನಾಟಕ ಯಾರು ಆಡ್ತಾರೆ? ಬರೀ ಏನೋ ಒಂದು ಕಂಟೆಂಟ್ ಸಿಗುತ್ತೆ ಅಂತ ಮಾತಾಡ್ತಾರೆ, ನನಗೆ ಗೊತ್ತು.
ಕಂಟೆಂಟ್ ಅಲ್ಲ, ರಿಯಾಲಿಟಿ.
ರಿಯಾಲಿಟಿನೇ ಇಲ್ಲ, ಎಂಥದೂ ಇಲ್ಲ.
ಕೊಡಿ, ಅದಿಷ್ಟಿರ್ಲಿ ಕೊಡಿ, ಏನಾಗಲ್ಲ, ಅದೇ ಜಾಸ್ತಿ ಇಲ್ಲ ನೋಡು, ಸ್ವಲ್ಪನೇ ಇರೋದು, ತಾಳದಾಗಿಲ್ಲ, ಒಂದು ಲೋಟನಿಲ್ಲ, ಸಣ್ಣ ಲೋಟದಾಗೆ.
ಕೆಮ್ಮು ಬೇರೆ ಆಗ್ಬಿಟ್ಟೈತೆ, ಗಂಟು ಕಿಚ್ ಕಿಚ್.
ನಾನು ಅದನ್ನು ಚಟ್ನಿನ ಮಿಕ್ಸಿ ಮಾಡ್ಕೊಂಬಂದು ಇಟ್ಟಿದ್ದೀನಿ. ಅದನ್ನು ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಇಳಿಸ್ಬೇಕಷ್ಟೇ ಕ್ಯಾಪ್ಸಿಕಮ್ ಟೊಮೊಟೊ ಜೊತೆ.
ಫ್ರೆಂಡ್ಸ್, ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಇಷ್ಟು ಐಟಮ್ಸ್ ಹಾಕಿದ್ನಲ್ವಾ, ಇದನ್ನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಇವಾಗ ನಾನು ಕ್ಯಾಪ್ಸಿಕಮ್ ಹೆಚ್ಕೊತೀನಿ ಒಗ್ಗರಣೆ ಹಾಕೋದಕ್ಕೆ.
ನಾನು ಫಸ್ಟೇ ಮಿಕ್ಸಿ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ನಮ್ಮೂರಲ್ಲಿ ಹಳ್ಳಿ ಅಲ್ವಾ, ಯಾವ ಟೈಮಲ್ಲಿ ಬೇಕಾದರೂ ಅದು ಕರೆಂಟ್ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಒಂದ್ಸಲ ಹೇಳಿದ್ರೆ ಹೋದರೆ ನೆಚ್ಚಿಗೆದೇ ಅಲ್ಲ, ಬರೋದೇ ಇಲ್ಲ, ಸಾಯಂಕಾಲ ಆದರೂ ಬರೋಲ್ಲ, ಬೆಳಿಗ್ಗೆ ಆದರೂ ಬರೋಲ್ಲ. ಹಾಗಾಗಿ ಫಸ್ಟು ಮಿಕ್ಸಿಗಾಗಂಥ ಏನಾದರೂ ಐಟಮ್ಸ್ ಏನಾದರೂ ಇತ್ತು ಅಂತ ಅಂದರೆ ಅಡುಗೆ ಮಾಡುವಾಗ ಫಸ್ಟ್ ಅದನ್ನು ಮಿಕ್ಸಿ ಮಾಡಿ ಎತ್ತಿಟ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಹೆಚ್ಕೊಳ್ಳೋದೇನಿದ್ರೆ ಮಾಡ್ಕೋಬೋದು ಅಂಥೇಳಿ. ಮಳೆಗಾಲ ಬೇರೆ, ಯಾವ ಟೈಮಲ್ಲಿ ಬೇಕಾದ್ರೂ ಕರೆಂಟ್ ಹೋಗ್ತಾ ಇರುತ್ತೆ. ಸುಮ್ಮನೆ ಮೋಡ ಮುಚ್ಚಿದ್ರು ಕೂಡ ನಮ್ಮೂರಲ್ಲಿ ಕರೆಂಟ್ ತೆಗಿತಾ ಇರ್ತಾರೆ, ಮಳೆ ಬರದೇ ಇದ್ದರೂ ಕೂಡ ಅಂತ ಚಾನ್ಸ್ ಇರುತ್ತೆ. ಹಂಗಾಗಿ ನಾನು ಬೇಗ ಮಿಕ್ಸಿ ಮಾಡಿ ಎತ್ತಿಟ್ಕೊಂಡೆ. ಈಗ ನಾನು 3 ಸ್ಪೂನು, 3-4ರಿಂದ 5 ಸ್ಪೂನ್ ಒಳಗಡೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕಷ್ಟು ನೀವು ಹಾಕ್ಕೋಬೋದು.
ಇದಕ್ಕೆ ಒಂದು 4-5 ಟೀ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಕಾದ್ಮೇಲೆ ಒಂದು ಚಿಕ್ಕ ಟೀ ಸ್ಪೂನಲ್ಲಿ ಸಾಸಿವೆ. ಎಣ್ಣೆ ಕಾದಿದೆ ಅಲ್ವಾ, ನಾನು ಫಸ್ಟು ಕ್ಯಾಪ್ಸಿಕಮ್ ಹಾಕೊತೀನಿ. ಕ್ಯಾಪ್ಸಿಕಮ್ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ನಾನು ಫಸ್ಟು ಕ್ಯಾಪ್ಸಿಕಮ್ ಹಾಕ್ತೀನಿ ಎಣ್ಣೆಯಲ್ಲಿ, ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು.
ಟೊಮೊಟೊ ಹಾಕಿ ನಾನು ಇದಕ್ಕೆ ಹಿಂದೆನೇ ಉಪ್ಪು ಹಾಕ್ತೀನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಚಟ್ನಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಲ್ವ, ಈ ಟೊಮೊಟೊ ಬೇಯಲಿಕ್ಕೆ ಮಾತ್ರ, ಟೊಮೊಟೊ ಮತ್ತು ಇದು ಕ್ಯಾಪ್ಸಿಕಮ್ ಬೇಯೋದಕ್ಕೆ ಮಾತ್ರ ಸ್ವಲ್ಪ ಉಪ್ಪು ಅಷ್ಟೇ ನೋಡ್ಕೊಂಡು ಹಾಕೋಬೇಕು. ಆ ಚಟ್ನಿಗೆ ಬೇರೆ ಹಾಕಿರ್ತೀನಲ್ವ, ಇದು ಸ್ಮ್ಯಾಶ್ ಆಗಲಿ ಅಂತ ಸ್ವಲ್ಪ ಬೇಯಲಿ ಅಂತೇಳಿ ಹಾಕ್ತಾ, ಒಂದು ಕಳ್ಳಿ ಉಪ್ಪು ಅಂತೇಳಿ ಹಾಕ್ತಾ ಇದ್ದೀನಿ ಅಷ್ಟೇ. ಇದು ಒಂದು 10 ಮಿನಿಟ್ಸ್ ಬೆಂದ್ಕೊಳ್ಳಿ, ಇದು ಚೆನ್ನಾಗಿ ಬೇಯಲಿ. ನಾನಾಗ ಕ್ಲೋಸ್ ಮಾಡಿ ಇಡ್ತೀನಿ. ಉಪ್ಪು ಮಿಕ್ಸ್ ಮಾಡಿದ್ದೀನಲ್ವಾ, ಇವಾಗ ಇದೆಲ್ಲ ಸ್ವಲ್ಪ ಸ್ಮ್ಯಾಶ್ ಆಗೋ ಥರ, ಟೊಮೊಟೊ ಸ್ಮ್ಯಾಶ್ ಆಗೋ ಥರ ಬೇಯಲಿ. ನಾನು ಇದನ್ನ ಕ್ಲೋಸ್ ಮಾಡ್ತೀನಿ. ಇದನ್ನು ಮುಚ್ಚಿ ಬಿಡ್ತೀನಿ, ಒಂದು 10 ನಿಮಿಷ ಬಿಟ್ಬಿಡೋಣ, ಅದು ಬೆಂದ್ಕೊಳ್ಳಿ. ಈಗ ನಾನು ಚಪಾತಿ ಹಿಟ್ಟು ಕಲಸಿದ್ದೀನಿ, ಆಗಲೇ ಕಲಸಿಟ್ಟೆ, ಬಂದು ಸ್ನಾನ ಮಾಡ್ಕೊಂಡು ಬಂದೆ, ಕಲಸಿಟ್ಬಿಟ್ಟೆ. ಇವಾಗ ಇದನ್ನು ಒಂದು ಕಡೆಗೆ ಮುಚ್ಕೊಂಡ್ಬಿಡ್ತೀನಿ. ಅದೆಲ್ಲ ಚಟ್ನಿ ಆಗೋ ಅಷ್ಟೊತ್ತಿಗೆ, ಆ ಚಟ್ನಿ ಎಲ್ಲ ರೆಡಿ ಆಗೋ ಅಷ್ಟೊತ್ತಿಗೆ ಅನ್ನ ಆಗಿದೆ, ಚಟ್ನಿ ಅದು ಕ್ಯಾಪ್ಸಿಕಮ್ ಎಲ್ಲ ಬೇಯೋ ಅಷ್ಟೊತ್ತಿಗೆ ನಾವು ಒಟ್ಟು ಟೋಟಲ್ ಚಟ್ನಿ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಚಪಾತಿ ಉಜ್ಕೊಂಡು ಇಟ್ಕೊಂಡ್ಬಿಟ್ರೆ ಬೇಯಿಸಿದ ತಕ್ಷಣ ನಾವು ಊಟ ಮಾಡ್ಬೋದು, ತಿಂಡಿ ತಿನ್ಬೋದು. ತುಂಬ ನಿಂತು ನಿಂತು ಕಾಲು ನೋಯ್ತಿದೆ, ಎಲ್ಲ ಒಂಥರ ಸ್ಟ್ರೈನ್ ಜಾಸ್ತಿ. ಮನೆಗೆ ತುಂಬ ಓಡಾಡಿ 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 ಈ ಬಿದ್ದೋಗಿರೋ ಮನೆಗೆ ಮಾಡಿ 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 ಜೀವ ಎಲ್ಲ ಸೌದೋದಂಗೆ ಆಗ್ಬಿಟ್ಟಿದೆ ನನಗೆ. ಏನಂದರೆ ಕಾಲೆಲ್ಲ ಒಂಥರ ಜಾಸ್ತಿ ಪೇಯ್ನು, ನಿಂತ್ಕೊಳ್ಳೋಕೆ ಆಗ್ತಾಯಿಲ್ಲ, ಅತ್ತ ಇತ್ತ ಓಡಾಡಿ ಓಡಾಡಿ.
ಸಾಕು, ಒಂದೇ ಒಂದು ಸಾಕ.
ಫ್ರೆಂಡ್ಸ್, ಇದು ಏನಾಗಿದೆ ನೋಡೋಣ ಬನ್ನಿ. ಇದು ಚೆನ್ನಾಗಿ ಬೇಯ್ತಾ ಇದೆ, ಬೇಯಲಿ. ಯಾಕಂದರೆ ಕ್ಯಾಪ್ಸಿಕಮ್ ಸ್ವಲ್ಪ ಬೇಗ ಬೇಯಲ್ಲ, ಸ್ವಲ್ಪ ಬೇಯಿಸ್ಬೇಕು, ಅದು ಗಟ್ಟಿಗಿರುತ್ತೆ ಅಂತ. ಸ್ವಲ್ಪ ಬೆಂದಿಲ್ಲ ನೋಡಿ, ಇನ್ನೂ ಬೆಂದಿಲ್ಲ. ಇದು ಎಣ್ಣೆ ಒಳಗೆ ಸ್ವಲ್ಪ ಬೆಂದರೆ ಚೆನ್ನಾಗಿ. ಎಲ್ಲ ಸ್ಮ್ಯಾಶ್ ಆಗಿದೆ. ಇದಕ್ಕೆ ನಾನು ಯಾವುದೇ ಕಲ್ಲರು ಹಾಕಲ್ಲ, ಮತ್ತು ಎಲ್ಲೋ ಪೌಡ್ರು, ಅರಿಶಿನ ಪುಡಿ ಹಾಕಲ್ಲ, ಆಮೇಲೆ ಖಾರದ ಪುಡಿ ಹಾಕಲ್ಲ ಫ್ರೆಂಡ್ಸ್. ಹಸ್ರುಗಾಯಿನ ಹಾಕಿದ್ದೀನಿ. ಇದು ಕ್ಯಾಪ್ಸಿಕಮಲ್ಲೇ ಹೊಸ ಇದು ಮೆಣಸಿನ್ಕಾಯಿ ಅಲ್ವಾ, ಹಾಗಾಗಿ ನಾನು ಖಾರದ ಪುಡಿ ಅದು ಯಾವುದೂ ಹಾಕ್ತಾಯಿಲ್ಲ. ಹಸ್ರುಗಾಯಿ ಒಂದೆರಡು ಹಾಕಿದ್ದೀನಿ ಅಷ್ಟೇ ಟೇಸ್ಟಿಗೆ. ನಾವು ಖಾರ ತಿಂತೀವಿ ಸ್ವಲ್ಪ ಮಟ್ಟಿಗೆ, ಹಾಗಾಗಿ. ಇವಾಗ ನಾನು ಈ ರುಬ್ಬಿರೋಂಥ ಚಟ್ನಿನ ಹಾಕ್ಬಿಡ್ತೀನಿ. ಈಗ ಇವಾಗ ಇದಕ್ಕೆ ನಾನು ಈ ಚಟ್ನಿ ಮಿಕ್ಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನು ಜಾಸ್ತಿ ಬೇಯಿಸಬಾರ್ದು ಆಯಿತಾ. ಇದನ್ನು ಕ್ಯಾಪ್ಸಿಕಮ್ನ ನಾವು ಬೆಂದಾದಮೇಲೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಷ್ಟೇ, ಬಿಟ್ಟರೆ ನಾವು ಇದನ್ನು ಜಾಸ್ತಿ ಕುದ್ಸೋಕೆ ಹೋಗಬಾರ್ದು. ನಾನು ಚೆನ್ನಾಗೇ ಮಿಕ್ಸ್ ಮಾಡ್ತೀನಿ ಇಷ್ಟೇ ಫ್ರೆಂಡ್ಸ್. ಇದನ್ನು ಜಾಸ್ತಿ ನಾವು ಏನಂದರೆ ಇದು ಮಿಕ್ಸ್ ಮಾಡಿದ ಮೇಲೆ ಕುದ್ಸೋಕೆ ಹೋಗಬಾರ್ದು. ಈ ಥರ ಬಸ್ಸಾರು ಮಾಡಿದಾಗ ನಾವು ಫಸ್ಟ್ ಊಟ ಮಾಡ್ತೀವಿ ನೋಡಿ, ಹಂಗೆ ಕುದಿಸ್ತೇನೆ ಊಟ ಮಾಡ್ತೀವಲ್ಲ, ಆ ರೀತಿ ಕುದ್ಸೋಕೆ ಹೋಗ್ಬಾರ್ದು. ಇದೆಲ್ಲ ನಾನು ಅಲ್ಲೇ ಡ್ರೈ ಮಾಡಿದ್ದೀನಿ, ಕಡಲೆ ಬೀಜ ಎಲ್ಲ ನಾನು ಹುರಿದಿದ್ದೀನಿ, ಹಸ್ರುಕಾಯಿನೂ ಕೂಡ ಹುರಿದಿದ್ದೀನಿ. ಇದೇ ಒಂಥರ ಚಟ್ನಿ ಥರನೇ, ಬಟ್ ಆದರೆ ಕ್ಯಾಪ್ಸಿಕಮ್ ಹಾಕಿ ಮಾಡೋವಂಥದ್ದು. ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊ ಮಾತ್ರ ನಾವು ಇದು ಮಾಡ್ಕೋಬೇಕು, ಏನು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಈಗ ಕ್ಯಾಪ್ಸಿಕಮ್ ಚಟ್ನಿ ರೆಡಿ ಆಗಿದೆ ಫ್ರೆಂಡ್ಸ್. ಈಗ ನಾನು ಚಪಾತಿ ಮಾಡ್ಕೋಬೇಕು. ಚಪಾತಿ ಆಯಿತು ಅಂದರೆ ಈಗ ತಿಂಡಿ ರೆಡಿ ಊಟ ಮಾಡೋದಕ್ಕೆ.
ಕ್ಲೋಸಪ್.
ಎರಡು ಹಾಕ್ತೀನ, ಹೇಗಿರೋ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಹೇಗಿದೆ ನೋಡಿ ಕ್ಯಾಪ್ಸಿಕಮ್ ಚಟ್ನಿ ಮತ್ತು ಚಪಾತಿ. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಆಯಿತಾ ಹೇಗಿದೆ ಅಂತೇಳಿ. ಸೂಪರಾಗಿದೆ, ಅಲ್ಟಿಮೇಟ್ ಆಗಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಕ್ಯಾಪ್ಸಿಕಮ್ ಚಟ್ನಿ ಮತ್ತು ಚಪಾತಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೀನಿ ಅಂತ ಹೇಳ್ತಾ, okay, take care, love you all, bye.